ರಾಮಾಯಣದಲ್ಲಿ ನಮಗೊಂದು ಕಥೆ ಬರುತ್ತೆ, ಈ ಹೊತ್ತಿಗೆ ಒಂದು ಗೆರೆಯನ್ನು ಹಾಕಿದ, ಅಭಿಮಂತ್ರಿಸಿ ಹೊರಟ ಅಂತ. ರಾಮಾಯಣದಲ್ಲಿ ಈ ಮಾತು ಇಲ್ಲವೇ ಇಲ್ಲ. ಆಮೇಲಿನ ಕವಿಗಳು ಅದಕ್ಕೊಂದು ರೋಚಕತೆಯನ್ನು ತರುವುದಕ್ಕೋಸ್ಕರ ಕಾವ್ಯ ಮಾಡುವ ಕವಿಗೆ ಮೂಲ ಕಥೆಯನ್ನು ಅದರ ಸೊಬಗನ್ನು ಕೆಡಿಸದಂತೆ ಏನಾದರೂ ಸ್ವಲ್ಪ ರೋಚಕತೆಯನ್ನು ಹುಟ್ಟಿಸುವುದಕ್ಕೆ ಒಂದು ಪರ್ಮಿಷನ್ ಇದೆ. ಆದರೆ ಅದು ಕಾವ್ಯವಾಗಿ ಪರ್ಮಿಷನ್ ಇದೆ ಹೊರತು ಇತಿಹಾಸವಾಗಿ ಪರ್ಮಿಷನ್ ಇಲ್ಲ. ನಾವು ಓದುವುದರಲ್ಲಿ ಸ್ವಲ್ಪ ಎಡವುತ್ತೇವೆ. ಏನು ಅಂದರೆ, ಕಾವ್ಯವನ್ನು ಒಂದೋ ಇತಿಹಾಸವಾಗಿ ಓದಿಬಿಡ್ತೇವೆ, ಅಥವಾ ಇತಿಹಾಸವನ್ನು ಕಾವ್ಯವಾಗಿ ಸೀರಿಯಸ್ ಆಗಿ ತಗೊಳ್ಳೋದು ಅದನ್ನು ಸುಮ್ಮನೆ ಒಂದು ಕತೆ ಅಂತ ನಿರ್ಲಕ್ಷ್ಯ ಮಾಡಿಬಿಡುತ್ತೇವೆ. ಈ ಮಧ್ಯದ ಗೆರೆಯನ್ನು ನಾವು ಅರಿತುಕೊಳ್ಳದೆ ಹೋದರೆ ಎಲ್ಲ ವಿಷಯದಲ್ಲೂ ಹಾಗೆ. ಎಷ್ಟು ಈಗ ಸೀತೆಯ ವಿಷಯದಲ್ಲೇ ಲಕ್ಷ್ಮಣ ಆಡುವಾಗ ಮಾತು, ಅವಳು ಎಷ್ಟು ಕಠೋರವಾಗಿ ಮಾತಾಡಿದಾಗಲೂ ತುಂಬ ನೋವಿದ್ದಾಗ ತನ್ನ ವಿಷಯವನ್ನು ನಿರ್ಲಕ್ಷಿಸ್ತಾ ಇದ್ದಾರೆ ಎಂದಾಗ ಸಹಜವಾಗಿ ಹೆಣ್ಣು ಹೀಗೆ ಕಟುವಾಗಿ ಭೇದಕವಾದ ಮರ್ಮಭೇದಕವಾದ ಮಾತುಗಳನ್ನು ಆಡ್ತಾಳೆ, ಅದು ಅವಳ ಮನಸ್ಸಿನ ಅಭಿಪ್ರಾಯ ಅಲ್ಲ. ಲಕ್ಷ್ಮಣನಿಗೆ ಗೊತ್ತಿತ್ತು ಸೀತೆ ನನ್ನನ್ನು ಹಾಗೆ ಯಾವತ್ತೂ ಅನುಮಾನಿಸೋಳಲ್ಲ ಅಂತ. ಆದರೆ ಈಗ ಅವಳ ಮನಸ್ಸಿನಲ್ಲಿ ರಾಮನನ್ನು ಹುಡುಕಲೇಬೇಕಾದ ಕರ್ತವ್ಯದಿಂದ ನಾನು ಹಿಮ್ಮೆಟ್ಟುತ್ತಾ ಇದ್ದೇನೆ ಅನ್ನುವುದನ್ನು ನನ್ನಲ್ಲಿ ಎಚ್ಚರಿಸುವುದಕ್ಕೋಸ್ಕರ ಅಷ್ಟು ಕಟುವಾಗಿ ಮಾತಾಡಿದ್ಲು ಅಂತ. ಆದರೆ ನೋವಾಗಿದೆ, ಬೇಸರ ಆಗಿದೆ, ರಕ್ಷಣೆಯ ಜವಾಬ್ದಾರಿನಿ ಇತ್ತ ಎಂಥ ಕಷ್ಟ ನೋಡಿ. ರಾಮ ಬಂದ ತಕ್ಷಣ ಏನು ಕೇಳ್ತಾನೆ ಹೇಳಿ, ನಾನು ನಿನಗೇನು ಹೇಳಿದ್ದು, ಅರ ಆ ಆಶ್ರಮದ ಪರಿಸರದಲ್ಲಿ ಖಂಡಿತ ಇಲ್ಲೇನೋ ಒಂದು ಅವ್ಯವಸ್ಥೆ ಆಗಿಯೇ ಆಗತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀನು ಅಲ್ಲಿ ಇರಬೇಕು ಅಂತ. ಇತ್ತ ಸೀತೆ ಏನು ಹೇಳಿದ್ಲು, ನೀನು ರಾಮನ ಕಡೆಗೆ ಹುಡುಕ್ಲಿಕ್ಕೆ ಹೋಗದೇ ಇದ್ರೆ ನಾನು ಈಗಲೇ ಗೋದಾವರಿಗೆ ಹಾರ್ತೇನೆ, ವಿಷ ಕುಡಿತೇನೆ, ಬೆಂಕಿಗೆ ಹಾರ್ತೇನೆ ಅಂತ. ಎಂಥ ಕಷ್ಟದ ಸ್ಥಿತಿ ಲಕ್ಷ್ಮಣನದ್ದು, ಯೋಚನೆ ಮಾಡಬೇಕು. ಹಾಗಾಗಿ ಅವನು ಹೊರಟ ಅನ್ನೋದು ಸರಿ, ಇಬ್ಬರ ಬಗ್ಗೆಯೂ ಅವನಿಗೆ ಕಾಳಜಿ ಇತ್ತು. ಆದರೆ ಅದಕ್ಕೋಸ್ಕರ ಈ ಲಕ್ಷ್ಮಣ ರೇಖೆಯ ಒಂದು ಕಥೆಯನ್ನು ನಾವು ಏನು ಕೇಳ್ತೇವೆ, ಕೇಳಲಿಕ್ಕೆ ಚೆನ್ನಾಗಿದೆ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಕಥೆಗೆ ಒಂದು ಒಳ್ಳೆ ಏನಾಯಿತು ಏನಾಯಿತು ಮುಂದೆ ಏನಾಗುತ್ತೆ, ರಾವಣ ಅಂತೂ ತಗೊಂಡು ಹೋಗ್ಲಿಕ್ಕಾಗದೆ ವಾಪಸ್ ಹೋಗ್ತಾ ಹೋಗ್ತಾನಾ ಅಂತೂ ಲಕ್ಷ್ಮಣನ ಅಂದರೆ ಇದರಿಂದ ಕೊನೆಗೆ ಒಂದು ಇತಿಹಾಸದ ದೃಷ್ಟಿಯಿಂದ ನೋಡಿದರೆ ಅಷ್ಟು ಅವನು ಹೇಳಿ ಹೋದ್ಮೇಲೆ ಅವಳು ದಾಟಿದ್ದು ಅವಳದ್ದೇ ತಪ್ಪು ಅಂತ ನಾವು ಕೊನೆಗೆ ಸೀತೆಯ ತಪ್ಪಿನ ಕಡೆಗೆ ಬಂದು ನಿಲ್ಲುವ ಪ್ರಸಂಗ ಬರುತ್ತೆ. ಹಾಗಾಗಿ ಅಲ್ಲಿ ಅವಳು ಏನೂ ತನ್ನ ನಿಯಮವನ್ನು ಮೀರಿ ಹೋಗಿಲ್ಲ ಅನ್ನೋದು ನಮಗೆ ಮುಂದೆ ಕಥೆ ಓದುವಾಗ ಗೊತ್ತಾಗುತ್ತೆ.